Suvarna News Kannadaprabha education ಎಕ್ಸ್ಪೋವನ್ನ ಶುರು ಮಾಡಿದೆ. ನಾಳೆ ಮಲ್ಲೇಶ್ವರಂ ಮಾರ್ಗೋಸ ರಸ್ತೆಯಲ್ಲಿ ಇರುವಂತಹ ಸರ್ಕಾರಿ ಶಾಲೆಯಲ್ಲಿ ಇವತ್ತು ನಾಳೆ ಎಜುಕೇಶನ್ ಎಕ್ಸ್ಪೋ ನಡೆಯಲಿದೆ. 50ಕ್ಕೂ ಹೆಚ್ಚು ಮಳಿಗೆಗಳು ಇದು ಒಂದೇ ಸೂರಿನಡಿ ವಿದ್ಯಾರ್ಥಿಗಳಿಗೆ ಈ ಒಂದು ಎಕ್ಸ್ಪೋನಲ್ಲಿ ಸಾಕಷ್ಟು ಮಾಹಿತಿಗಳು ಸಿಗಲಿದೆ. ಬೃಹತ್ ಶಿಕ್ಷಣ ಮೇಳವನ್ನ ಹಮ್ಮಿಕೊಂಡಿರೋದು. ಇವತ್ತು ಮತ್ತು ನಾಳೆ ಎಜುಕೇಶನ್ ಎಕ್ಸ್ಪೋ ನಡೀತಾ ಇದೆ.
ವಿಶ್ಲೇಷಕರಾದಂತಹ ಶ್ರೀ ಪ್ರಶಾಂತ್ ನಾಗೇಂದ್ರ ಕೂಡ ಆಗಮಿಸ್ತಾ ಇದ್ದು, Asianet Suvarna News ಹಾಗೂ Kannadaprabha ನ್ಯೂಸ್ ಹಾಗೂ ಕನ್ನಡಪ್ರಭ ಆಯೋಜಿಸಿರುವಂತಹ ಸುವರ್ಣ ಶಿಕ್ಷಣ ಒಮೆಗಾ education expo ಎಡಿಷನ್ 5ಗೆ ಎಲ್ಲರಿಗೂ ಕೂಡ ಮತ್ತೊಮ್ಮೆ
Suvarna News ಮತ್ತು ಕನ್ನಡಪ್ರಭ ಬೃಹತ್ ಶಿಕ್ಷಣ ಮೇಳವನ್ನು ಆಯೋಜನೆ ಮಾಡಿದೆ. ಇವತ್ತು ಮತ್ತು ನಾಳೆ ಮಲ್ಲೇಶ್ವರಂನ ಮಾರ್ಗೋಸ ರಸ್ತೆಯಲ್ಲಿರುವಂತಹ ಸರ್ಕಾರಿ ಶಾಲೆಯಲ್ಲಿ ಎಜುಕೇಶನ್ ಎಕ್ಸ್ಪೋ ನಡೀತಾ ಇದೆ. 50ಕ್ಕೂ ಹೆಚ್ಚು ಮಳಿಗೆಗಳು ಇದ್ದು ಒಂದೇ ಸೂರಿನಡಿ ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ ಹಲವು ಮಾಹಿತಿ ಸಿಗಲಿದೆ. ಸ್ಟೇಟ್ ಬೋರ್ಡ್, CBSE, ICSE ಪರೀಕ್ಷೆಯ ಫಲಿತಾಂಶ ಬಂದಿದ್ದು ವಿದ್ಯಾರ್ಥಿಗಳು ಮುಂದೆ ಯಾವ ಕೋರ್ಸನ್ನು ಆಯ್ಕೆ ಮಾಡಿಕೊಳ್ಳಬೇಕು, ಬೆಂಗಳೂರು ಹಾಗೂ ಕರ್ನಾಟಕದಲ್ಲಿ ಯಾವುದು ಉತ್ತಮವಾಗಿರುವಂತಹ ಕಾಲೇಜು, ಅಡ್ಮಿಷನ್ ಹೇಗೆ, ಸ್ಕಾಲರ್ಶಿಪ್ ಸೇರಿದಂತೆ ಹಲವು ವಿಷಯಗಳ ಬಗ್ಗೆ ತಜ್ಞರಿಂದ ಮಾಹಿತಿ ಸಿಗಲಿದೆ. ಇನ್ನು ಪ್ರಸಿದ್ಧ ಕಾಲೇಜುಗಳ ಸಲಹೆಗಾರರಿಂದ ಮಾಹಿತಿಯನ್ನು ಪಡಿಬಹುದು. ಇನ್ನು ಸುವರ್ಣ ಶಿಕ್ಷಣ ಮೇಳದಲ್ಲಿ ಮುಖ್ಯ ಅತಿಥಿಯಾಗಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವರಾದ ದಿನೇಶ್ ಗುಂಡೂರಾವ್ ಅವರು ಚಾಲನೆಯನ್ನ ಕೊಟ್ಟರು. ಇನ್ನು ಕನ್ನಡ ಚಲನಚಿತ್ರ ತಾರೆಯರಾದಂತಹ Prajwal Devaraj, ವಿನೋದ್ ಪ್ರಭಾಕರ್, ಬೃಂದಾ ಆಚಾರ್ಯ, ಸೋನಲ್ ಮೊಂಥೆರೋ ಸಾಥ್ ನೀಡಿದ್ರು. ಇದರ ಜೊತೆಗೆ ವಿದ್ಯಾರ್ಥಿಗಳಿಗೆ ಲಕ್ಕಿ ಡಿಪ್ನಲ್ಲಿ ಲ್ಯಾಪ್ಟಾಪ್ ಗೆಲ್ಲುವ ಅವಕಾಶ ಕೂಡ ಇದ್ದು, ದಿನಪೂರ್ತಿ ಲಕ್ಕಿ ಡಿಪ್ ಮೂಲಕ ಆಕರ್ಷಕ ಉಡುಗೊರೆ ಸಿಗಲಿದೆ.
ತುಂಬಾ ಖುಷಿ ಆಗ್ತಾ ಇದೆ. ಸುವರ್ಣ ಶಿಕ್ಷಣ ಒಂದು great opportunity, I feel, for all the students, and I guess this is an event wherein ambition, curiosity and opportunities, everything is under one roof. So I would like to congratulate and thank all the organizers, mentors, colleges, universities, ಎಲ್ಲರೂ ಯಾರ್ಯಾರು ಇದ್ದೀರಲ್ಲ ಅಂಡರ್ ಒನ್ ರೂಫ್, ಎಲ್ಲರಿಗೂ I guess a big thank you. And ಈಗ education is not just about ಒಂದು ಡಿಗ್ರಿ ಸರ್ಟಿಫಿಕೇಟ್ ತೊಗೊಳೋದ್ರ ಬಗ್ಗೆ ಅಲ್ಲ. ಎಜುಕೇಷನ್ ಅಂತಂದರೆ this is like ನಿಮ್ಮ ಮೊದಲನೇ ಹೆಜ್ಜೆ, ನಿಮ್ಮ ಉಜ್ವಲ ಭವಿಷ್ಯದ ಕಡೆಗಿನ ಒಂದು ಮೊದಲನೇ ಹೆಜ್ಜೆ. ಆ್ಯಂಡ್ ನನ್ನ ಅಪ್ಪಾಜಿ ಇಬ್ಬರು ಟೀಚರ್ಸ್, ಆ್ಯಂಡ್ ಅವ್ರು ಯಾವತ್ತೂ ಹೇಳ್ತಾ ಇರ್ತಾರೆ, ಸರಿಯಾದ ವಿದ್ಯೆ ಮನುಷ್ಯನನ್ನ ಎಲ್ಲಿ ಬೇಕಿದ್ರೂ ಜಯ ತಂದು ಕೊಡುತ್ತೆ ಮನುಷ್ಯನಿಗೆ ಅಂತ. ಆ್ಯಂಡ್ ನಿಮ್ದು ಯಾವ
ಮೊದಲಾಗಿ ಏಷ್ಯಾನೆಟ್ ಸುವರ್ಣ ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್. ಇದು 5ನೇ ಎಡಿಷನ್. ನಾವು ಕಾಲೇಜಲ್ಲಿದ್ದಾಗ College Application ತಗೊಳ್ಳೋದೇ ಒಂದು ಸೈಕಲ್ ಹೊಡಿತಿದ್ವಿ ನಾವು, ಬೇರೆ ಬೇರೆ ಕಾಲೇಜಸ್ಗೆ ಹೋಗಿ, ಅದಕ್ಕೆ ಒಂದು ವಾರ ಆಗ್ಬಿಡೋದು. ಬಟ್ ಇವಾಗ ಸ್ಟೂಡೆಂಟ್ಸ್ಗೆ ಲಾಸ್ಟ್ ಟೈಮ್ ಕೇಳ್ತಿದ್ದೆ, 4500 ಸ್ಟೂಡೆಂಟ್ಸ್ ಫುಟ್ಬಾಲ್ ಇತ್ತು ಅಂತ. ಅದರಲ್ಲಿ 2000 ಸ್ಟೂಡೆಂಟ್ಸ್ಗೆ ಹೆಲ್ಪ್ ಆಗಿದ್ರು ತುಂಬ ದೊಡ್ಡ ವಿಷಯ ಇದು.
ಆಮೇಲೆ ಕರ್ನಾಟಕದಲ್ಲಿರುವಂಥ ಟಾಪ್ 50 ಕಾಲೇಜ್ಗಳು ಇಲ್ಲೇ ಇದೆ, ಕೌನ್ಸಿಲರ್ಸ್ ಇದ್ದಾರೆ. ಸೊ ಸ್ಟೂಡೆಂಟ್ಸ್ ಬರಲಿ, ಗೈಡೆನ್ಸ್ ತಗೊಳ್ಳಿ, ಒಳ್ಳೆ ಚಾಯ್ಸಸ್ ಮಾಡಲಿ. ಈ ಕಾರ್ಯಕ್ರಮ ಇದು ಬರೀ 5ನೇ ಎಡಿಷನ್ ಅಲ್ಲ, ಇನ್ನು 50 ಎಡಿಷನ್ ಆಗಲಿ ಅಂತ.
ನಮ್ಮ ಯುವಕರಿಗೆ ವಿದ್ಯಾಭ್ಯಾಸದ ಅವಕಾಶಗಳು ಮುಂದೆ ಏನು ಸಿಗಬೇಕು, ಏನು ಇದೆ ಎಲ್ಲವನ್ನು ಕೂಡ ಒಂದೇ ಒಂದು ಬಂದು ವಿವಿಧ ಅನೇಕ ಯೂನಿವರ್ಸಿಟೀಸು ಮತ್ತು ಕಾಲೇಜಸ್ ಜೊತೆ ಸಂಪರ್ಕ ಮಾಡಿ ನಮ್ಮ ಮುಂದಿನ ಭವಿಷ್ಯ ಯಾವ ರೀತಿಯಾಗಿ ರೂಪಿಸ್ಕೊಳ್ಬೇಕು, ನಮ್ಮ ಆಸೆ ಮತ್ತು ಆಸಕ್ತಿ ಅನುಸಾರವಾಗಿ ಯಾವ ಒಂದು ಸಂಸ್ಥೆಯಲ್ಲಿ ಹೋದರೆ ನಮಗೆ ಅತಿ ಹೆಚ್ಚಿನ ನಮಗೆ ಅನುಕೂಲ ಆಗುತ್ತೆ, ಲಾಭ ಆಗುತ್ತೆ, ನಮಗೆ ಪ್ರಯೋಜನ ಆಗುತ್ತೆ, ಅದನ್ನು ನೋಡ್ಕೊಳ್ತಕ್ಕಂಥದ್ದಕ್ಕೆ ಈ ಒಂದೇ ಒಂದು ಈ ಒಂದು ಸ್ಥಳಕ್ಕೆ ಬಂದರೆ ಎಲ್ಲ ಕೂಡ ಭೇಟಿಯಾಗಿ ಅನೇಕ ಎಕ್ಸ್ಪರ್ಟ್ ಜೊತೆ ಚರ್ಚೆ ಮಾಡಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.